A one K T V ವೀಕ್ಷಕರಿಗೆ ನಮಸ್ಕಾರಗಳು. ಶಂಕರ ಮಠದಲ್ಲಿ ಶಾರದಾ ಪ್ರತಿಷ್ಠಾ ವರ್ಧಂತಿ ಉತ್ಸವ. ಸುದ್ದಿಯ ವಿವರ. ಕೋಲಾರದ ಶೃಂಗೇರಿ ಶಂಕರ ಮಠದಲ್ಲಿ ಶಾರದಾಂಬೆಯ ಪ್ರತಿಷ್ಠಾ ಪೋತ್ಸವ ಕಾರ್ಯಕ್ರಮ ನಿಮಿತ್ತ ಭಾನುವಾರ ಬೆಳಿಗ್ಗೆ ಏಳರಿಂದ ಅರವತ್ತು ಕುಂಭಗಳ ಕ್ಷೀರಾಭಿಷೇಕ, ಮಧು ಅಭಿಷೇಕ, ಉತ್ತಮ ಚರಿತ್ರ ಪಾರಾಯಣ, ಎಂಟರಿಂದ ನಾದವೇದಗಳ ಸಂಭ್ರಮದಲ್ಲಿ ಶಾರದಾಂಬೆಯ ರಥೋತ್ಸವ, ಒಂಬತ್ತರಿಂದ ಶ್ರೀ ಲಲಿತಾ ಸಹಸ್ರ ನಾಮ ಹೋಮ, ಅವನಿ ಶೃಂಗೇರಿ ಶಾರದಾ ಪೀಠದ ಜಗದ್ಗುರು ಶಂಕರಾಚಾರ್ಯ ಅದ್ವೈತಾನಂದ ಭಾರತಿ ಸ್ವಾಮಿ ಮತ್ತು ಚೊಕ್ಕಹಳ್ಳಿ ಸಾಂದೀಪಿನಿ ಆಶ್ರಮದ ಸ್ವಾಮಿ ದತ್ತಪಾದಾನಂದರ ದಿವ್ಯ ಸನ್ನಿಧಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಕಾರ್ಯಕ್ರಮಗಳು ನಡೆಯಿತು. ಪ್ರತಿಷ್ಠಾ ವರ್ಧಂತಿಯ ಸಂದರ್ಭದಲ್ಲಿ ಶಾರದಾಂಬೆಗೆ ತೊಂಬತ್ತು ರಜತ ನಾಣ್ಯಗಳ ಮಾಲೆ ಸಮರ್ಪಣೆ. ಸಂಜೆ ಆರು ಗಂಟೆಗೆ ವಿದುಷಿ ರೂಪಾ ಶ್ರೀಕಾಂತಿಯ ಶಾಸ್ತ್ರೀಯ ಸಂಗೀತ ಕಚೇರಿ, ಮಹರ್ಷಿ ಶ್ರೀ ಶ್ರೀಕಾಂತರ ಸಹಗಾಯನ, ಪಕ್ಕವಾದ್ಯ ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ಪಿಟೀಲು, ದೀಪಿಕಾ ಶ್ರೀನಿವಾಸನ್ ಮೃದಂಗ, ಎನ್ ಗುರುಮೂರ್ತಿ ಘಟಂ ಸಂಗೀತ ಕಾರ್ಯಕ್ರಮಗಳು ನಡೆದವು. ವರದಿ ಪರ್ವೀಜ್ ಅಹ್ಮದ್.
ಆಗುವ ಮುಖ್ಯ ಕೆಲಸ ಅಂದ್ರೆ ಧರ್ಮ ಸಂರಕ್ಷಣೆ ಆಗೋದು ಹೇಗೆ ಅಂತಂದ್ರೆ, ಈಗ ತಂದೆ ಮಗ ಇರ್ತಾರೆ. ತಂದೆ ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ, ಒಂದು ದೇವಸ್ಥಾನವನ್ನ ಕಟ್ಟಿಸ್ತಾ ಇರ್ತಾರೆ. ಮಗ ಆ ದೇವಸ್ಥಾನದ ಮುಂದಿನ ಕಾರ್ಯವನ್ನ ಅವನು ಮುಂದುವರಿಸ್ಕೊಂಡು ಹೋಗೋದು. ಅಂದ್ರೆ ಯಾವುದು ಈ ಹಿಂದೆ ನಮ್ಮ ಪೂರ್ವಿಕರು ನಡೆಸ್ಕೊಂಡು ಬಂದಿದ್ದಾರೆ ಅದೆಲ್ಲವನ್ನು ನಾವು ಮುಂದೆಯೂ ನಡೆಸಿಕೊಂಡು ಹೋಗುವಂಥದ್ದು. ನಮ್ಮ ಮಕ್ಕಳಿಗೆ ನಾವು ಅದನ್ನೇ ಹೇಳಿಕೊಡ್ಬೇಕಾಗಿರುವಂಥದ್ದು. ಯಾವುದನ್ನ ನಿಮ್ಮ ತಾತ ಮಾಡ್ತಾ ಇದ್ರು, ಯಾವುದನ್ನ ಅವರ ತಂದೆ ಮಾಡ್ತಾ ಇದ್ರು, ಅದನ್ನ ನೀನು ಅನುಸರಿಸಿ ಮುಂದೆ ಹಾಗೆ ನಡ್ಕೊಂಡು ಹೋಗ್ಬೇಕು. ಕಾರಣ ಹಿಂದಿನಲ್ಲಿ ಹಿಂದಿನ ಕಾಲದಲ್ಲಿ ಹೆಚ್ಚಿನ ಭಾಗ ಧರ್ಮಾಚರಣೆಯನ್ನ ಪ್ರತಿಯೊಬ್ಬರೂ ನಡೆಸ್ತಾ ಇದ್ರು. ಹಾಗಾಗಿ ಅಲ್ಲಿ ಯಾರಿಗೂ ಇದು ತಪ್ಪು, ಇದನ್ನ ಮಾಡಕೂಡದು, ಇದರಲ್ಲಿ ಏನಿದೆ ಅನ್ನುವಂಥದ್ದು ಯಾವುದು ಬರ್ತಾ ಇರ್ಲಿಲ್ಲ. ಅಂದ್ರೆ ಅವರ ತಂದೆ ತಮ್ಮ ಮಗನಿಗೆ ಏನ್ ಹೇಳ್ಕೊಡ್ತಾರೆ ಅದನ್ನ ಕಣ್ಣು ಮುಚ್ಚಿ ಮಗ ಮಗ ಮಾಡ್ಕೊಂಡು ಹೋಗೋನು ಅಥವಾ ಮಗಳು ಮಾಡ್ಕೊಂಡು ಹೋಗೋರು. ಆದ್ರೆ ಇವತ್ತಿನ ದಿನ ಏನಾಗಿದೆ, ತಂದೆ ತಾಯಿಗಳು ಹೇಳ್ಕೊಟ್ರು ಮಕ್ಕಳು ಎಷ್ಟೋ ವಿಚಾರಗಳನ್ನ ಕೇಳೋದಿಲ್ಲ, ಅವರ ಪ್ರಶ್ನೆಗಳು ಮಾಡ್ತಾರೆ, ಇದು ಯಾಕೆ, ಎಲ್ಲಿಗೆ ಬೇಕಿದ್ರೂ ಹೋಗ್ಬೋದು. ಹಾಗಾಗಿ ಮೊದಲು ನಮ್ಮ ಬೇರು ಎನ್ನುವಂತಹ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ.
ಕರೋತಿ ಇತಿ ಶಂಕರಃ, ಎಲ್ಲರಿಗೂ ಒಳ್ಳೆಯದು ಮಾಡ್ತಾನೋ ಅವನನ್ನು ಶಂಕರ ಅಂತ ಕರಿತೀವಿ. ಅಂತಹ ಶಂಕರನ ದಿವ್ಯವಾದ ನಾಮವನ್ನ ನಮ್ಮೆಲ್ಲರಿಗೂ ತಮ್ಮ ಗುರುಗಳು ಅನುಗ್ರಹ ವಚನದ ಮೂಲಕ ಉಪದೇಶವನ್ನು ಕೂಡ ಕೊಟ್ಟಿದ್ದಾರೆ. ಇವರಿಗೆ ಎಲ್ಲ ಭಕ್ತಾದಿಗಳ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತೇನೆ.
ಪಾಹಿ ಮಾಂ ಶಂಕರ ರಕ್ಷ ಮಾಂ ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ.
ಶಾರದಾ ಶಾರದಾಂಬೋಜ ವದನಾ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿ ಸನ್ನಿಧಿಂ ಕ್ರಿಯಾತ್. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ ನಮಃ. ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಮತ್ತು ಅವರ ಕರಕಮಲ ಸಂಜಾತರಾಗಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಅನುಗ್ರಹ ಆಶೀರ್ವಾದದಿಂದ ನಮ್ಮ ಕೋಲಾರ ಶೃಂಗೇರಿ ಶಂಕರ ಮಠದಲ್ಲಿ ಕಳೆದ ಮೂರು ದಿನಗಳಿಂದ ಅತ್ಯಂತ ವಿಜೃಂಭಣೆಯಾಗಿ ಶ್ರದ್ಧೆ ಭಕ್ತಿ ಪುರಸ್ಸರವಾಗಿ ಜಗನ್ಮಾತೆಯಾದಂತಹ ಶ್ರೀ ಶಾರದಾ ದುರ್ಗಾ ಪರಮೇಶ್ವರಿಯ ಅರವತ್ತೊಂದನೇ ವರ್ಧಂತಿ ಮಹೋತ್ಸವವು ವೈಭವದಿಂದ ಇದುವರೆಗೂ ನೆರವೇರಿಸಿದ್ದೇವೆ. ಶುಕ್ರವಾರ ಹದಿಮೂರನೇ ತಾರೀಕು ಬೆಳಗ್ಗೆಯಿಂದ ಪ್ರಾರಂಭಗೊಂಡು ಇವತ್ತಿನ ದಿನವರೆಗೂ ಐದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಶ್ರೀಮಾತ್ರೇ ನಮಃ ಕುಂಕುಮಾರ್ಚನೆಯನ್ನು ಜಗನ್ಮಾತೆಯ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡಿರುತ್ತೇವೆ. ಮತ್ತು ಪವಮಾನಾಭಿಷೇಕ, ಪಂಚಸೂಕ್ತಾಭಿಷೇಕಗಳನ್ನು ತಾಯಿಯ ಸನ್ನಿಧಿಯಲ್ಲಿ ನೆರವೇರಿಸುತ್ತೇವೆ. ಇವತ್ತಿನ ದಿನ ಲಲಿತಾ ಸಹಸ್ರನಾಮ ಮತ್ತು ಅಷ್ಟೋತ್ತರ ಹೋಮಗಳನ್ನು ನಾವು ಸಂಪನ್ನಗೊಳಿಸಿರುತ್ತೇವೆ. ಇದೇ ನಮ್ಮ ಸೌಭಾಗ್ಯ ಅನ್ನುವುದರ ಜೊತೆಗೆ ಪರಮಪೂಜ್ಯ ಆವನಿ ಶೃಂಗೇರಿ ಶಂಕರ ಮಠದ ಅದ್ವೈತಾನಂದ ಭಾರತೀ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ಕೊಟ್ಟು ಎಲ್ಲರೂ ಧರ್ಮಾಚರಣೆ ಮಾಡುವತ್ತ ಮನಸ್ಸನ್ನು ಹರಿಸಬೇಕು, ಧರ್ಮವೊಂದೇ ನಮ್ಮನ್ನು ರಕ್ಷಿಸುವುದು, ಮುಂದಿನ ಪೀಳಿಗೆಗೆ ಧರ್ಮವನ್ನು ಕಾಪಾಡಿಕೊಡುವಂತಹದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅನ್ನುವುದರ ಜೊತೆಗೆ ನಮಃಶಂಕರಾಯ ಅನ್ನುವಂತಹ ಅತ್ಯಂತ ಗೌಪ್ಯವೂ ಅದ್ಭುತವೂ ಆದ ಗುರುಮಂತ್ರವನ್ನು ಎಲ್ಲರಿಗೂ ದೀಕ್ಷೆಯಾಗಿ ಅನುಗ್ರಹಿಸಿರುತ್ತಾರೆ. ಶ್ರೀ ಸ್ವಾಮಿಗಳ ಚರಣಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಎಲ್ಲರ ಪರವಾಗಿ ಸಮರ್ಪಿಸುತ್ತೇನೆ. ವಿಶೇಷವಾಗಿ ನಮ್ಮ ಈ ವರ್ಧಂತಿ ಮಹೋತ್ಸವದ ಒಂದು ಯಶಸ್ಸಿಗೆ ಸಹಕಾಯ ಸಹಕಾರ ಸಹಾಯ ನೀಡಿದಂತಹ, ಪ್ರಚಾರ ಪ್ರಸಾರ ನೀಡಿದಂತಹ ಎಲ್ಲ ದಾನಿಗಳಿಗೂ, ಭಕ್ತಿಗಳಿಗೂ, ಭಕ್ತಾದಿಗಳಿಗೂ, ಸೇವಾರ್ಥಿಗಳಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಶಂಕರ ಸೇವಾ ಟ್ರಸ್ಟ್ನ ಪರವಾಗಿ ಮತ್ತು ಕೋಲಾರ ಶೃಂಗೇರಿ ಶಂಕರ ಮಠದ ಪರವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹರಿ ಓಂ.
ಇದು ಮಠ ಎಲ್ಲಿ ಬರ್ತದೆ ಸ್ವಾಮಿ? ಅದನ್ನು ಹೇಳಬೇಕು, ಸ್ಥಳ ಹೇಳಬೇಕು.
ಕೋಲಾರ ಶೃಂಗೇರಿ ಶಂಕರ ಮಠ, ಕೋಟೆ, ಕೋಲಾರ.
ಆಮೇಲೆ ಇದ್ರದ್ದು ಹಿನ್ನೆಲೆ ಹೆಂಗೆ ಸ್ಥಾ ಪ್ರತಿಷ್ಠಾಪನೆ ಆಯಿತು, ಹೆಂಗೆ ಅದನ್ನು ಸ್ವಲ್ಪ ಇತಿಹಾಸ ಸರ್ ದಯವಿಟ್ಟು.
ಮತ್ತೊಂದು ವಿಷಯ ನಿಮಗೆ ತಿಳಿಸ್ಬೇಕು ಅಂತಂದರೆ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಮ್ಮ ಈ ಪ್ರದೇಶದಲ್ಲಿ ಕೋಲಾರ ಶಂಕರ ಸೇವಾ ಸಂಘ ಅಂತ ಅಸ್ತಿತ್ವಕ್ಕೆ ಬಂದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶಂಕರಾಚಾರ್ಯರ ಭವ್ಯವಾದ ವಿಗ್ರಹ ಈ ಒಂದು ಪ್ರಾಂಗಣದಲ್ಲಿ ಸ್ಥಾಪನೆಯಾಯಿತು. ಅಂದಿನಿಂದ ಇಂದಿನವರೆಗೂ ಕಾಲಕಾಲಕ್ಕೆ ತಕ್ಕಂತಹ ಸಂದರ್ಭೋಚಿತವಾದಂತಹ ಸಡಗರ ಸಂಭ್ರಮಗಳೊಂದಿಗೆ ಆಚರಣೆಗಳು ಯಾವೆಲ್ಲ ಇದೆಯೋ ಆ ಎಲ್ಲವನ್ನ ನಮ್ಮ ಮಠದ ಪ್ರಾಂಗಣದಲ್ಲಿ ಎಲ್ಲ ಭಕ್ತಾದಿಗಳ ಸಹಾಯ ಸಹಕಾರದಿಂದ ಆಚರಣೆ ಮಾಡ್ಕೊಂಡ್ಬರ್ತಾ ಇದ್ದೀವಿ.
ನಿಮ್ಮದು
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಶ್ರೀಮದ್ ಅಭಿನವ ಉದ್ದಂಡ ಸ್ವಾಮಿಗಳು ರಾವಣಿ ಶಂಕರ ಮಠ ಇವರ ಅಮೃತ ಹಸ್ತದಿಂದ ನಮ್ಮ ಮಠದಲ್ಲಿ ಶ್ರೀ ಶಾರದಮ್ಮನವರ ಪ್ರತಿಷ್ಠಾಪನೆ ಆಯಿತು. ನಮ್ಮ ಮಠದಲ್ಲಿರುವಂತಹ ಈ ವಿಗ್ರಹ ಅತ್ಯಂತ ಭವ್ಯವಾದ, ದಿವ್ಯವಾದ, ದೊಡ್ಡದಾದ ವಿಗ್ರಹ. ಇಡೀ ಜಿಲ್ಲೆಯಲ್ಲೇ, ಪ್ರಾಯ ರಾಜ್ಯ ಮಟ್ಟದಲ್ಲೂ ಇಷ್ಟು ದೊಡ್ಡದಾದಂತಹ ಭವ್ಯವಾದಂತಹ ವಿಗ್ರಹ ಮತ್ತೆಲ್ಲೂ ಇಲ್ಲ. ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ವಿಧುಶೇಖರ ಭಾರತಿ ಮಹಾಸನ್ನಿಧಾನಗಳು ನಮ್ಮ ಮಠಕ್ಕೆ ಚಿತ್ತೈಸಿದಾಗ ಅಮ್ಮನವರ ಒಂದು ವಿಗ್ರಹವನ್ನು ನೋಡಿ ಅತ್ಯಂತ ಹರ್ಷಚಿತ್ತರಾಗಿ ಧ್ಯಾನಮಗ್ನರಾಗಿ ಒಂದು ಮಲ್ಲಿಕಾರ್ಚನೆಯನ್ನು ಮಾಡಿದರು ಅಂತ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಇದು ವಿಶೇಷವಾಗಿ ಏನಾದರೂ ತಿಂಗಳಿಗೊಮ್ಮೆ, ಆಮೇಲೆ ಮೂರು ಮೂರು ತಿಂಗಳಿಗೊಮ್ಮೆ ವಿಶೇಷ ಪೂಜೆ, ಹುಣ್ಣಿಮೆ ಅಂತ ಏನಾದರೂ ಇತ್ತು
ಏಮಂದೈತೆ
ಕಾರ್ಯಕ್ರಮಗಳು?
ನಮ್ಮ ಕೋಲಾರ ಶೃಂಗೇರಿ ಶಂಕರ ಮಠದಲ್ಲಿ ಪ್ರತಿ ಪ್ರದೋಷ ಸಂಜೆ ಪ್ರದೋಷ ಪೂಜೆ ನಡೆಯುತ್ತೆ. ಸಂಕಷ್ಟಹರ ಚತುರ್ಥಿ ವ್ರತದ ದಿನ ಸಂಜೆ ಗಣಪತಿ ಪೂಜೆ ನಡೆಯುತ್ತೆ. ಜೊತೆಗೆ ಆ ಕಾಲ ಕಾಲಕ್ಕೆ ಬರತಕ್ಕಂತಹ ಎಲ್ಲ ಹಬ್ಬ ಹರಿದಿನಗಳನ್ನು ನಮ್ಮ ಮಠದಲ್ಲಿ ನಾವು ಆಚರಣೆ ಮಾಡ್ತೀವಿ. ಮುಂದಿನ ತಿಂಗಳು ಆಷಾಢ ಪೂರ್ಣಿಮೆ, ಗುರುಪೂರ್ಣಿಮೆಯ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯಿಂದ ಮಠದ ಪ್ರಾಂಗಣದಲ್ಲಿ ನಡೆಯಲಿದೆ. ಈ ಎಲ್ಲ ವಿಚಾರಗಳನ್ನು ಮಾಧ್ಯಮಗಳ ಮೂಲಕ ನಾವು ಸಾರ್ವಜನಿಕರಿಗೆ ಮುಕ್ತವಾಗಿ ಪ್ರವೇಶವನ್ನು ಕೊಟ್ಟು ಕಲಿದ ಕರಿ ಕರೀತೀವಿ. ಎಲ್ಲರೂ ದಯಮಾಡಿ ಶ್ರೀಮಠಕ್ಕೆ ಬಂದು ಗುರುಗಳ ಮತ್ತು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ವಿನಂತಿಸ್ತೇನೆ.